ಜೈ ಭೀಮ್. ನಾನು ಅಜಯ್ ಜಾಂಪಾಡ್ ಅಶ್ವಜಿ ದಂಡಿನವರು ಬರೆದ ಒಂದು ಗೀತೆಯನ್ನು ಹಾಡುತ್ತಿದ್ದೇನೆ, ನೀವು ಕೇಳಿ ಆಶೀರ್ವದಿಸಿ. ಅಂಬೇಡ್ಕರ ಭೀಮದೇವರ, ಅಂಬೇಡ್ಕರ ಭೀಮದೇವರ, ಬಡವರ ಬಾನ ಶ್ರೀ ಭಾಸ್ಕರ, ಬಡವರ ಬಾನ ಶ್ರೀ ಭಾಸ್ಕರ, ಮೋಹ ಗ್ರಾಮದೊಳು ನಿನ್ನಯ ಜನನ, ಸತ್ತಲ ಮನೆತನಕ್ಕೆ ನೀನಾದೆ ಕಿರಣ, ನಿತ್ಯವೂ ಮಾಡುವೆ ಭೀಮ ನಿಮ್ಮ ಸ್ಮರಣ, ನಿತ್ಯವೂ ಮಾಡುವೆ ಭೀಮ ನಿಮ್ಮ ಸ್ಮರಣ, ವಿಶ್ವಕ್ಕೆ ಮಹಾಜ್ಞಾನಿ ಭಾರತ ರತ್ನ ಅಂಬೇಡ್ಕರ ಭೀಮದೇವರ, ಅಂಬೇಡ್ಕರ ಭೀಮದೇವರ, ಬಡವರ ಬಾನ ಶ್ರೀ ಭಾಸ್ಕರ, ಬಡವರ ಬಾನ ಶ್ರೀ ಭಾಸ್ಕರ, ಬಡತನದಲ್ಲಿ ನೀ ಹುಟ್ಟಿ ಬೆಳೆದೆ, ಬಡವರ ಕಷ್ಟ ನೀ ಅರೆತು ತಂದೆ, ಹೊಟ್ಟೆ ಬಟ್ಟೆಯ ಪರಿವೆ ನೀ ಮಾಡದೆ, ಹೊಟ್ಟೆ ಬಟ್ಟೆಯ ಪರಿವೆ ನೀ ಮಾಡದೆ, ಜಗದ ಕೋಟಿ ವಿದ್ಯಾ ಕಲಿತು ಬಂದೆ ಅಂಬೇಡ್ಕರ ಭೀಮದೇವರ, ಅಂಬೇಡ್ಕರ ಭೀಮದೇವರ, ಬಡವರ ಬಾನ ಶ್ರೀ ಭಾಸ್ಕರ, ಬಡವರ ಬಾನ ಶ್ರೀ ಭಾಸ್ಕರ, ಸಕಲ ಧರ್ಮವ ಅಧ್ಯಾಯ ಮಾಡಿದೆ, ಬೌದ್ಧ ಧರ್ಮ ನೀ ಮರಳಿ ನೀಡಿದೆ, ಸಕಲ ಧರ್ಮವ ಅಧ್ಯಾಯ ಮಾಡಿದೆ, ಬೌದ್ಧ ಧರ್ಮ ನೀ ಮರಳಿ ನೀಡಿದೆ, ಗುಲಾಮತನದಿಂದ ಮುಕ್ತಿಯ ನೀಡಿದೆ, ಗುಲಾಮತನದಿಂದ ಮುಕ್ತಿಯ ನೀಡಿದೆ, ಅಶ್ವಜೀತನೋ ಕವಿತೆಳು ಮೆರದೆ ಅಂಬೇಡ್ಕರ ಭೀಮದೇವರ, ಅಂಬೇಡ್ಕರ ಭೀಮದೇವರ, ಬಡವರ ಬಾನ ಶ್ರೀ ಭಾಸ್ಕರ.